ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ನವೆಂಬರ್ ತಿಂಗಳದ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮೊದಲಿಗೆ ಬಂದು ನವೆಂಬರ್ ತಿಂಗಳದ ಮೇಷರಾಶಿಯ ಭವಿಷ್ಯ ಹೇಳ್ತಕ್ಕಂಥದ್ದು. ಸ್ವಲ್ಪ ಗ್ರಹಗತಿಗಳ ಚಲನವಲನಗಳನ್ನು ವೀಕ್ಷಣೆ ಮಾಡ್ತಕ್ಕಂಥದ್ದು. ಹಾಗೆ ಬರ್ತಕ್ಕಂತಹ ಯೋಗಗಳು ಕೂಡ ನಾವು ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಎಲ್ಲ ಗ್ರಹಗಳು ಕೂಡ ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳೆಲ್ಲವೂ ಕೂಡ ಇರುವಂಥದ್ದು. ಹಾಗೆ ಇದರ ಜೊತೆಗೆ ಅನೇಕ ವಿವಿಧ ರೀತಿಯಲ್ಲಿ ಯೋಗಗಳು ಕೂಡ ಭಾಳ ವಿಶೇಷವಾಗಿರ್ತಕ್ಕಂತಹ ಚಿಂತನೆಗಳನ್ನು ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ಮೇಷರಾಶಿಯವರಿಗೆ ವಿಪರೀತವಾಗಿ ಧನಯೋಗ ಅಂತ ನವೆಂಬರ್ ತಿಂಗಳಲ್ಲಿ ಆದಾಯ ಜಾಸ್ತಿ ಸಿಗತ್ತೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೇಳ್ತಕ್ಕಂಥದ್ದು. ಹಾಗೆ ವಿವಾಹಾದಿ ಯೋಗಗಳು ಕೂಡ ಒದಗಿ ಬರುತ್ತೆ ಹೇಳ್ತಕ್ಕಂಥದ್ದು. ಅನೇಕ ದಿನಗಳಿಂದ ನಿಮ್ಮ ವಿವಾಹದ ವಿಚಾರ, ವಿವಾಹದ ಚಿಂತನೆ, ವಿವಾಹಾದಿ ಯೋಗಗಳು ಇವೆಲ್ಲವೂ ಕೂಡ ಚಿಂತನೆಯನ್ನು ಮಾಡಿದಾಗ ದೈವ ಬಲವನ್ನು ಚಿಂತನೆಯನ್ನು ನಾವು ಮಾಡಿ ಲೋಕಾನುಗ್ರಹ ಪಡೆಯುವಂಥದ್ದು ಹೇಳ್ತಕ್ಕಂಥದ್ದು. ಹಾಗೆ ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಇರುವಂತಹ ಒಂದು ಯೋಗ ಬಹಳ ಪ್ರಬಲವಾಗಿದೆ ಹೇಳ್ತಕ್ಕಂಥದ್ದು ಕೂಡ ಹೇಳಲ್ಪಡುತ್ತೆ. ಹಾಗೆ ಇದರ ಜೊತೆಗೆ ಅನೇಕ ವಿವಿಧ ರೀತಿಯಲ್ಲಿ ದೈವ ಬಲವು ಕೂಡ ಬರ್ತಕ್ಕಂಥದ್ದು. ಹಾಗೆ ಹಣ್ಣು, ತರಕಾರಿ ಇತ್ಯಾದಿಗಳ ವ್ಯವಹಾರದಲ್ಲಿಯೂ ಕೂಡ ದ್ವಿಗುಣ ಲಾಭವನ್ನು ಕೂಡ ತರುತ್ತೆ ಹೇಳ್ತಕ್ಕಂಥದ್ದು. ಕ್ರೀಡಾ ಸಾಮಗ್ರಿಗಳ ವ್ಯವಹಾರ, ಕ್ರೀಡಾ ಸಾಮಗ್ರಿಗಳ ಚಿಂತನೆಯಲ್ಲೂ ಕೂಡ ದ್ವಿಗುಣ ಲಾಭವನ್ನು ಪಡೆಯಲಿದ್ದೀರಿ ಮೇಷರಾಶಿಯವರು ನವೆಂಬರ್ ತಿಂಗಳಲ್ಲಿ. ಹಾಗೆ ಉನ್ನತ ವ್ಯವಹಾರದಲ್ಲಿ ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅಥವಾ ಬೇರೆ ಬೇರೆ ಥರದ ವ್ಯವಹಾರದಲ್ಲಿ, ಷೇರುಪೇಟೆ ಇತ್ಯಾದಿಗಳ ವ್ಯವಹಾರದಲ್ಲಿ ಕೂಡ ಹೆಚ್ಚು ಲಾಭವನ್ನು ಕೂಡ ತಂದುಕೊಡುತ್ತೆ. ಹಾಗೆ ವಿದೇಶದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವರು ಅಥವಾ ಅಲ್ಲಿ ಸಂಬಂಧಪಟ್ಟಂಥ ಕಾಗದ ಪತ್ರದ ವ್ಯವಹಾರಗಳು ಸ್ವಲ್ಪ ತೊಂದರೆಗಳು ಅನುಭವಿಸ್ತಾ ಇರ್ತೀರಿ. ಇನ್ನು ಕುಟುಂಬದ ದಾಂಪತ್ಯ ಜೀವನದ ಬಗ್ಗೆ ಎಲ್ಲೋ ಒಂದು ಕಡೆ ತೊಡಕುಗಳು ಉಂಟಾಗ್ತಾ ಇರ್ತಕ್ಕಂಥದ್ದು, ತೊಂದರೆಗಳು ಆಗ್ತಾ ಇರ್ತಕ್ಕಂಥದ್ದು, ಹೀಗೆ ನಾನಾ ಥರದ ಒಂದಷ್ಟು ಸಮಸ್ಯೆಗಳು ಆಗಾಗ ಬರುತ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ ನವೆಂಬರ್ ತಿಂಗಳಲ್ಲಿ.
ಹಾಗೆ ಕೊಟ್ಟಿರ್ತಕ್ಕಂಥ ಹಣದ ವಿಚಾರದಲ್ಲಿ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಎಲ್ಲೋ ಒಂದು ಕಡೆ ಹಣದ ವ್ಯವಹಾರದಲ್ಲಿ ಮೋಸ ಆಗುವಂಥದ್ದು ಇರ್ಬೋದು, ಅಥವಾ ಯಾರಾದರೂ ಏನಾದರೂ ತೊಗೊಂಡು ಹೋಗುವಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಎದುರಾಗುತ್ತಾ ಇರುತ್ತೆ. ಯಾಕೆಂದರೆ ವ್ಯಯಕಾರಕನಾಗಿ ಶನಿ ಹೇಳತಕ್ಕಂಥವನು ತುಂಬ ಕಷ್ಟಗಳನ್ನು ಕೊಡ್ತಾನೆ ಹಣದ ವಿಚಾರದಲ್ಲಿ, ದಾಂಪತ್ಯದ ಜೀವನ ವಿಚಾರದಲ್ಲಿ. ಎಲ್ಲೋ ಒಂದು ಕಡೆ ನೀವು ಪ್ರೀತಿ, ಪ್ರೇಮ ಈ ಥರದ ಒಂದಷ್ಟು ಇಷ್ಟಪಡ್ತೀರಾ, ಆದರೂ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ಶಾಸ್ತ್ರದಲ್ಲಿ. ಹಾಗಾಗಿ ಇನ್ನು ಯಾವುದಾದರೂ ಕುಜದಶ ಅಥವಾ ರಾಹುದಶ ಅಥವಾ ಶನಿದಶ, ನಿಮ್ಮ ಜಾತಕದಲ್ಲಿ ದಶಾಸಂಧಿಗಳು ಭಾಳ ಇಂಪಾರ್ಟೆಂಟು. ಮೇಷ ಲಗ್ನ ಮತ್ತು ಮೇಷರಾಶಿಯವರಿಗೂ ಕೂಡ ದಶಾಸಂಧಿಗಳಿದ್ದಲ್ಲಿ ಕೂಡ ತೊಡಕುಗಳು ಉಂಟಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹೆಚ್ಚು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಮಾಹಿತಿಗಳನ್ನು ಅಥವಾ ಇನ್ನಿತರದ ವಿಚಾರಗಳನ್ನು ಚಿಂತನೆಯನ್ನು ಮಾಡಿಕೊಳ್ಳಿಕ್ಕೆ ನೀವು ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು ಮತ್ತು ಭಾವಚಿತ್ರ ಇದಿಷ್ಟು ಖಂಡಿತವಾಗಿ ಕಳಿಸಲೇಬೇಕು. ಇದರಿಂದ ನಿಖರವಾಗಿ ಏನೆಂಬುದನ್ನು ನಾವು ತಿಳಿಸ್ಕೊಡ್ತೇವೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಶುಭವಾಗಲಿ, ಮಂಗಲವಾಗಲಿ.